ಅಯ್ಯ ಗೀತಾ, ಕಲ್ಲೋಡ ಕಲ್ಲೋಡು, ಆ ಕಡೆ ಆಚೆ ಕಡೆ ಉಣನಕಿ ಸರೋಜಾಳಲ್ಲ, ಕಲ್ಲೋಡಕಿ ಎಂಥ ಬಟ್ಟೆ ಹಾಕೊಂಬಂದಾಳ ನೋಡ ಒಂಜರ. ಏವ್ವ, ಈಕಿಗೇನು ಬರಬಾರ್ದು ಬಂದದ ಯವ್ವ, ಎಂಥ ಬಟ್ಟೆ ಹಾಕೊಂಬಂದಾಳಲ್ಲ ತಾಯಿ ಅಲ್ಲ. ಹ್ಞೂ ಏವ್ವ, ಏನು ಯವ್ವ ಈಕಿ? ಅಲ್ಲ, ಮುದಿಕೆಗಳ ತಲೆ ತುಂಬ ಬಿಳಿ ಕೂದಲಾಗ್ಯಾವ, ಚುಡಿದಾರ್ ಹಾಕೊಂಡು ಬರ್ತಾಳಲ್ಲ ಯವ್ವ ಈಕಿ ಸಂತಿಗೆ. ಅಲ್ಲ, ಏನು ಖಬರಾರ್ ನಿಂತಾರವ ಯವ್ವ ತಾಯಿ ಈಗಿನ ಮಂದ್ಯಾರ. ಆಕಿನ ಮಗಳು ಒಬ್ಬಕ್ಕೆ ಸೋಗ್ಲಾಡ್ಯಾಳ ಅಂತ ಅನ್ಕೊಂಡಿದ್ದೆ, ಮಗಳ ಜೊತೆ ತಾಯಿನೂ ಸೇರಳ ನೀ ಈಗ ಸೋಗ್ ಮಾಡ್ಲಕ್ಕ ಯಾವಾಗ್ಲಿಂದ ಹಾಕೋತಾಳ ನೀನಾಕಿ? ಅಯ್ಯ, ನೀ ನೋಡಿಲ್ಲನು? ಹ್ಞೂ, ಆಕಿ ಹಾಕೊಳಕತ್ತ ಎಷ್ಟು ದಿನ ಆಯ್ತಲ್ಲ. ಹ್ಞೂ, ಅಚ್ಚಿ ಕಡೆ ಓಣ್ಯಾಗ ಎಲ್ಲರೂ ಮಾತಾಡ್ತಾರವ, ಅವ್ವ ಮಗಳು ಇಬ್ರು ಹೊಂಟ್ರಂದ್ರ ಆಯ್ತು ನೋಡಿ, ಓ ಅವ್ರನ್ನೇ ನೋಡ್ಬೇಕು ನೋಡಿ ಬಾಯ್ ತೆರ್ಕೊಂಡು. ಆ ಪರಿ ರೆಡಿಯಾಗಿ ಹೋಗ್ತಾರತ್ತ. ಆಕಿಂದ ಏನು ಲಿಪ್ಟಿಕ, ಆಕಿಂದ ಏನು ಇದು. ಅಲ್ಲ, ಮಗಳು ಮಾಡ್ತಾಳ ಹ್ಞೂ ಅನ್ಬೇಕವ, ಈಕಿನೂ ಮಾಡ್ತಾಳ ನೀನು ಆಟು ಸೋಗ. ಅಯ್ಯ, ಚಲೋ ಮಾಡ್ತಾರವ ಯವ್ವ. ಅಲ್ಲ, ನಾವೇನು ನಮ್ಮ ಪದ್ಧತಿ ಏನು ಹೆಂಗಿರ್ಬೇಕು ಏನೋ ಒಂದಿಟ್ಟು ಗೊತ್ತಿಲ್ಲನು. ಅಲ್ಲ, ಮುದುಕರಾಗಿ ಸಣ್ಣ ಹುಡುಗರಿಗೆ ಹೇಳೋ ವಯಸ್ಸಿನಾಗ ತಾವೇ ಸೋಗ್ ಮಾಡಿದ್ರೆ ಹೆಂಗೆ ನಡೀತದ? ಅದಕ್ಕೆ ಮತ್ತೆ ಮಗಳು ಅಟ್ಟೆಲ್ಲ ಊರು ಬಸ್ಸಿನಂಗೆ ತಿರ್ಗಾಡ್ತಾ, ಮತ್ತೆ ಮಾಡ್ಲಾರ್ದ ಏನು ಮಾಡ್ತಾಳೆ? ಮತ್ತೆ ಎಲ್ಲ ಊರು ಮಂದಿನೇ ಊರಂತ ಕೆಲಸ ಮಾಡ್ತಾಳೆ ಮಗಳು. ಈಕಿ ಮತ್ತೆ ಅವನು ಹಿಂಗಿದ್ದಾಗ ಮಗಳು ಮಾಡೋದ್ರಾಗ ಏನದ ತಗೋ. ಎಲ್ಲಾಳ ಮಗಳು ಬಂದಿಲ್ಲ ಯಾಕೋ, ಒಬ್ಬಾಕೆ ಬಂದಾಳಲ್ಲ ಯವ್ವ. ಅಯ್ಯ, ಬಂದಿರ್ತಾಳೆ ತಡಿ, ಇಲ್ಲ ಇರ್ತಾಳೆ ಎಲ್ಲರ. ಹ್ಞೂ, ಇಬ್ರು ಕೂಡ ಬರ್ತಾರ ಅವರು, ಒಬ್ಬಕ್ಕೆ ಬರ್ತಾರನು ಸಂತಿಗೆ. ಹ್ಞೂ, ಮಗಳು ಬರಲಿಲ್ಲ ಅಂದ್ರೆ ಹೆಂಗೆ? ಹ್ಞೂ, ಸಂತ್ಯಾಗ ಮತ್ತೆ 100 ಮಂದಿ ಕುಣ ಇರ್ತದ, ಪುಕ್ಕಟ ಸಂತಿ ತೊಗೊಂಡು ಹೋಗ್ಬೇಕಲ್ಲ. ಮತ್ತೆ ಹಲ್ಕಿಸ್ಕೊಂಡು ಮಾತಾಡ್ಕೊಂಡು ಹಂಗಣ ಹಿಂಗ ಅಂತ ಹೇಳ್ಕೊಂಡು ಮಂದಿ ಎದುರುಗಟ್ಟೆ ಅಣ್ಣ ಬಣ್ಣ ಮಾಡೋದು, ಹಿಂದೆ ಏನಿರ್ತದ ಯಾರಿಗೆ ಗೊತ್ತದ. ಹ್ಞೂ, ಬಂದಿರ್ತಾಳೆ ಇಲ್ಲೇ. ಇವ ಮಾತಾಡ್ಸಿದ್ರೆ ಮಾತಾಡ್ಬೇಡ ನೋಡುವ ಇವ ನೀ. ಹ್ಞೂ, ಯಾರನ್ನ ನೋಡಿರಂದ್ರ ಆಮೇಲೆ ನಮಗೂ ಹಂಗರಂಗೆ ತಿಳ್ಕೊತಾರ. ಐ ತೆಗಿ, ನಾ ಯಾಕೆ ಮಾತಾಡ್ಸ್ಲಾಕಿ? ಆಕಿ ಮಾತಾಡ್ಸಕ್ಕೆ ನನಗೇನು ಹರ್ಕತ್ ನಿಂತದ? ಆಕೆ ನನ್ನ ಗೆಳತಾಳ ಏನು ಮಾತಾಡ್ಸ್ಲಕ್ಕ? ಹ್ಞೂ, ಅದಕ್ಕೆ ಯಾರು ಮಾತಾಡಿಸ್ತಾರ? ನೀ ಮಾತಾಡ್ಸ್ಬೇಡ ನೋಡು ಮತ್ತೆ ಮಾತಾಡ್ಸಿಲ್ಲ ಅಂದ್ರೆ. ಐ ಗೀತಕ್ಕ, ನೀ ಚಲೋ ಹೇಳ್ತೇವ ಯವ್ವ. ಹ್ಞೂ, ಅಂಥವ್ಟ್ರ ಕಂಡ್ರೆ ಮೊದಲೇ ನನಗೆ ಸೇರಿಕೆ ಬರಂಗಿಲ್ಲ. ನಾ ಯಾಕೆ ಮಾತಾಡ್ಸ್ಲವ? ನೋಡ್ಬೇಕಾದ್ರೆ ನೀ ಆಕೆ ಮಾತಾಡ್ಸಿರ ಮೆಟ್ಲೆ ಹೊಡ್ದಂಗೆ ಹೋಗ್ತೀನಿ ನಾ. ಹಂಗೆ ನಾ ಯಾಕೆ ಮಾತಾಡ್ಸ್ಲಿ ರೀ? ಹ್ಞೂ, ಕಲ್ಲೋಡು ಬಂದು ನೋಡುಗ, ಮಗಳು ಬಂದು ನೋಡು. ನೋಡ ಕಲ್ಲೋಡು, ಮಗಳ ಡ್ರೆಸ್ ನೋಡು. ಹಾಂ, ಅಲ್ಲ, ಊರ ಎಮ್ಮಿ ವಯಸ್ಸಾಗಟ್ ವಯಸ್ಸಾಗ್ಯಾವ, ಇಂಥ ಸಣ್ಣ ಚಿಕ್ಕೋಳು ಹಾಕೊಳ್ಳಂತ ಮಿಡ್ಡಿ ಹಾಕೊಂಡು ಬಂದಾಳ ನೋಡು ಸೋಗ್ ಮಾಡ್ಕೋತ. ಹಾಂ, ಇವರಿಗೆ ಏನು ಮೆಟ್ಟ ತೊಗೊಂಡು ಹೊಡಿಬೇಕಾ, ಏನು ಈ ಬೂಟ್ ತೊಗೊಂಡು ಹೊಡಿಬೇಕಾ? ಹಾಂ, ಅಲ್ಲ, ಒಂದು ಜರ ಖಬರ್ ಅದನ. ಇಂಥವ್ರು ನೋಡೇ ಮತ್ತೆ ಎಲ್ಲಾರು ಹಾಳಾಗೋದು. ಹೆಂಗವ ನೋಡುವ ತಾಯಿ ಅವ್ವ ಮಗಳು. ಏ ಅವ್ವ, ನಾನು ನೋಡಿನ್ವಾ ಇಂಥ ಕಬ್ರಾರ್ದು ಹೆಂಗಸರಿಗೆ ಎಲ್ಲಿ ನೋಡಿದಿಲ್ವಾ ಯವ್ವ? ಹಾಂ, ಏನ ಯವ್ವ ಮಂದಿ ತೀರಾ ಈ ಪರಿ ಅರ್ವಾರ್ ನಿಂತಾರೇನು ಸೋಗ್ ಮಾಡ್ಲಕ್ಕ? ಜಾನು, ಎಲ್ಲ ತಗೊಂಡು? ನಿಂಗೆ ಏನೇನು ಬೇಕು ಎಲ್ಲ ತಗೊಂಡು?
ಹಾ ಮಮ್ಮಿ, ನಾ ಎಲ್ಲ ತಗೊಂಡೆ ನೋಡು. ನೀ ಎಲ್ಲ ತಗೊಂಡಿಲ್ಲ ಸಂತಿ? ಮತ್ತೆ ಏನಾರ ಬಾಕಿ ಅದನ್ನು ತಗೊಳ್ಳೋದು? ಮತ್ತೆ ಹೋಗೋಣ ನಡಿ. ಹಾ, ಎಲ್ಲಿಗೆ ಹೋಗೋಣ?
ಅಯ್ಯ, ಇಲ್ಲ ಬಿಡು, ಎಲ್ಲ ತಗೊಂಡಿದ್ದೀನಿ ನಾನು, ಎಲ್ಲ ತಗೊಂಡಿನಿ. ಏನಿಲ್ಲ. ಅಂದಂಗ ಅಲ್ಲಿ ನಿಂತಾರಲ್ಲ ವಂಜಾ ಮತ್ತು ಗೀತಾ ಇಲ್ಲ ಅವರು?
ಹಾ ಮಮ್ಮಿ, ವಂಜಾ ಆಂಟಿ ಮತ್ತ ಗೀತಾ ಆಂಟಿನ ಯಾರ ನೋಡು. ಮಾತಾಡ್ಸಿಲ್ಲ ನಿಂಗೆ ಅವ್ರು? ಇವಾಗ ನೋಡ್ದೆ ನೋಡಿ ನೀ?
ಅಯ್ಯ, ನಾನು ನೋಡಿದ್ದಿಲ್ಲ ಬಿಡು ಇಷ್ಟ ತನಕ. ನಾನು ಇಲ್ಲಿ ಬೆಳ್ಳುಳ್ಳಿ ತಗೊಳಕತ್ತಿದ್ನಲ್ಲ, ನೋಡಿಲ್ಲ. ಈಗ ನೋಡ್ದ, ಅದಕ್ಕೆ ಕೇಳ್ದೆ ನಿಂಗೆ ಒಂದ್ಸಲ, ಅವ್ರು ಯಾರ ಮತ್ತೆ ಯಾರನ್ನ ಅಂತ ಹೇಳಿ. ಬಾ ಮಾತಾಡ್ಸಂಬ. ಯಾ ಗೀತಾ ಈ ಕಡೆ ಹೊಂಟಾಳೆ, ಆಕೆ ಮಾತಾಡ್ಸ್ಲಿಕ್ಕೆ ಹೊಂಟಾಳ, ಮಾತಾಡ್ಬಂಡು ನೀ ಸುಮ್ಮನೆ ನಿಂದ್ರು. ಅರೇ ಗೀತಾ ಮತ್ತೆ ವಂಜಾ, ಯಾವಾಗ ಬಂದಿರಿ? ನಾ ನೋಡೇ ಇಲ್ಲ ನಿಮ್ಗೆ ಸಂತ್ಯಾಗ, ಕಂಡೇ ಇಲ್ಲ ಇವತ್ತು. ಆಯ್ತನು ಸಂತಿ ತಗೊಳ್ಳೋದು? ಹ್ಞೂನವಾ ಸರೋಜಾ, ಅವಾಗೆ ಬಂದಿ ನೋಡುವ ನಾವು. ಹ್ಞೂ, ಮತ್ತೆ ಏನವಾ, ಆರಾಮೇನು ಎಲ್ಲ? ಅಲ್ಲ ಬೋಳಿ, ನನಗೆ ಮಾತಾಡ್ಸ್ಬಾರತ್ ಹೇಳಿ ನೀನೇ ಮಾತಾಡ್ಸಕತ್ತಿದ್ದಿ. ತಡಿ, ಮಾಡ್ತೀನಿ ನಿಂಗೆ. ಹಾಂ, ಆಗಾನೇ ಬಂದಿ ನೋಡ ಸರೋಜಾ ನಾವು. ಮತ್ತೇನ್ವಾ, ಆರಾಮೇನೆಲ್ಲ? ಮಗಳಿಗೆ ಕರ್ಕೊಂಡ್ ಬಂದ್ಬಿಟ್ಟಿ ಸಂತಿಗೆ? ಆಯ್ತನು ಎಲ್ಲ ಸಂತಿ ತಗೊಳ್ಳೋದು? ಅಯ್ಯ, ಆಯ್ತು ನೋಡ, ಎಲ್ಲ ಸಂತಿ ತಗೊಂಡೆ. ಜಾನುಕು ಕರ್ಕೊಂಡ್ ಬಂದಿದ್ದ. ಮತ್ತೆ ಏನ್ ಮಾಡ್ತಾಳ, ಮನೆಗೆ ಕುಂತಿರ್ತಾಳಲ್ಲ ಸುಮ್ಮ ಹಂಗ. ಅದಕ್ಕೆ ಬರ್ತೀನಿ ಮಮ್ಮಿ ನಾನು ಅಂದು ಕರ್ಕೊಂಡ್ ಬಂದೆ. ಹೆಂಗಿರ್ತದ ನೋಡ್ಲಿ ಅಂತ ಹೇಳಿ. ಆಕೆ ಎಲ್ಲ ಏನಂದ್ರ ಸೂಪರ್ ಮಾರ್ಕೆಟು, ಆ ಮಾರ್ಕೆಟು, ಈ ಮಾರ್ಕೆಟ್ನಾಗೆ ತೋತಾಳ, ಇಂಥ ಸಂತಿಗೆಲ್ಲ ಬರಲ್ಲ. ಅದಕ್ಕೆ ಜರ ಹೆಂಗಿರ್ತದ ನೋಡ್ತೀನಿ ಅಂತ ಅಂದ್ಲಲ್ಲ, ಕರ್ಕೊಂಡ್ ಬಂದಿದ್ದೆ ನೋಡುವ. ಮತ್ತೇನ್ವಾ, ಎಲ್ಲ ಆರಾಮಲ್ಲ?
ಹ್ಞೂನವ್ವ, ಆರಾಮಿದೀವಿ ನೋಡು. ಮತ್ತೆ ಹಿಂಗಿದೀವಿ ನೋಡುವ. ನಿಮ್ಮಟ್ಟೇನು ಆರಾಮಿರ್ತೀವೇನವ? ನಿಮ್ಮಟ್ಟು ಆರಾಮಿರಕ್ಕೆ ಹೆಂಗಾಗ್ತದವಾ? ನಾವೆಲ್ಲ ರೈತರ ಮಂದಿವ, ಹೊಲ್ದಾಗ ದುಡಿಬೇಕು, ಮಾಡಬೇಕು. ನಿಮ್ಮಂಗೇನು ನೌಕರಿ ಮಂದಿ ನಾವು? ಹೇಳುವ. ಯಾ ಹಂಗ್ಯಾಕಂತಿ ಗೀತಾ? ಎಲ್ಲ ನೌಕರಿ ಮಾಡೋರಾದ್ರೇನು, ಹೊಲ್ದಾಗ ಮಾಡೋರಾದ್ರೇನು, ಎಲ್ಲರೂ ಮಾಡೋದು ಹೊಟ್ಟಿ ಬಟ್ಟಿಗೆ ಅಲ್ವಾ? ಒಟ್ನಾಗ ಆರಾಮಿದ್ರೆ ಸಾಕುವ, ಮತ್ತೇನು ಮಾಡೋದದ? ಮತ್ತೆ ಒಂಜ ನಿಂದೇನ್ವಾ, ಮಕ್ಕಳೆಲ್ಲ ಆರಾಮರಲ್ಲ? ಹಾ ಸರೋಜಕ್ಕ, ಎಲ್ಲ ಆರಾಮಾರ ನೋಡುವ. ಮತ್ತ ಮಗಳು ದೊಡ್ಡಕ್ಕಾಗ್ಬಿಟ್ಟಲ್ವಾ ಭಾರಿ ಈಗ. ಆನವ ಮತ್ತೆ ಹೆಣ್ಮಕ್ಳು ಮತ್ತೆ ದೊಡ್ಡವ್ರು ಆಗೋರಲ್ವಾ? ಎಷ್ಟು ದಿನ ಹಂಗೆ ಇರ್ತಾರೆ ಹೇಳು? ಹಾಂ, ಅದ ಅಂತೀನ್ವಾ. ಚಂದ ಮಗಳವಾ, ಭಾರಿ ಚಂದ ನೋಡ. ಡ್ರೆಸ್ ಭಾರಿ ಅದ ನೋಡ. ಎಲ್ಲಿ ತಗೊಂಡ್ಯಾ ಜಾನು? ಹಾ, ಡ್ರೆಸ್?
ಆಂಟಿ, ನಾನು ಅಲ್ಲೇ ಊರಾಗೆ ತಗೊಂಡ್ ಬರ್ತೀನಿ ರೀ ಆಂಟಿ. ಇಲ್ಲೇನು ಅಷ್ಟು ಸರಿ ಸಿಗಲ್ಲಲ್ರಿ ಆಂಟಿ, ಅದಕ್ಕೆ ಅಲ್ಲೇ ಎಲ್ಲ ತಗೋತೀನಿ ರೀ.
ಅಯ್ಯ ಹೌದನ, ಭಾರಿ ಹೋಗ್ಬಿಡ್ವಾ. ಮುಂದಿನ ಸರ್ತಿ ಬರುವಾಗ ನಮ್ಮ ಪಿಂಕಿನೂ ಒಂದೆರಡು ತಗೊಂಡ್ ಬರ ನೀನು ಇಂಥವು. ಚಂದ ಕಾಣಿಸ್ತಿದ್ ನೋಡಗದಿ. ಚಂದ ಕಾಣಿಸ್ತಿದ್ದಿ. ನಮ್ಮ ಪಿಂಕಿನೂ ಹಾಕೊಂಡ್ರೆ ಚಂದ ಕಾಣಿಸ್ತಾಳೆ. ಯಾಕಂದ್ರೆ ನಮ್ಮ ಪಿಂಕಿನೂ ಬಹಳ ಬೆಳ್ಳಗ ತೆಳ್ಳಗಳಲ್ಲ, ಚಂದ ಕಾಣಿಸ್ತಾಳೆ ಆಕಿನೂ. ಹಾಂ, ತಗೊಂಡ್ ಬಾ ನೋಡ ಮತ್ತೆ. ರೊಕ್ಕ ಕೊಡ್ತೀನಿ ಅದನ್ನ, ನೀ ಏನು ಕಾಳಜಿ ಮಾಡಬೇಡ. ಹಾಂ, ಅಯ್ಯ ಆತ ಹೇಳ್ತಿರ್ತಾಳ, ಅದಕ್ಕೆ ಅಷ್ಟು ಹೇಳತ್ತಿ? ರೊಕ್ಕ ಏನು ನಿನ್ನ ಮಗಳಾದ್ರೇನು ನನ್ನ ಮಗಳಾದ್ರೇನು ಎಲ್ಲ ಒಂದೇ ಅಲ್ಲ. ತಗೋ, ತರ್ತಾ ತಗೋ ಜಾನು, ತಗೊಂಡ್ ಬಾ. ಮುಂದಿನ ಸರ್ತಿ ಬರುವಾಗ ಆಂಟಿ ಮಗಳಿಗೂ ಒಂದೆರಡು ತಗೊಂಡ್ ಬಾ ಡ್ರೆಸ್, ಚಂದ ಕಾಣಿಸ್ತಾವ. ಹಾಂ.
ಹಾ ಮಮ್ಮಿ, ಆಯ್ತು, ತರ್ತೀನಿ ತಗೋರಿ.
ಅಲ್ಲ, ಈ ಗೀತವ ಇಡ್ತಾನ ನನ್ನ ಮುಂದೆ ಆಕಿ ಜಾನವಾಗ ಅಟ್ಟೆಲ್ಲ ಬೈದಳು, ಅಂತ ಬಟ್ಟೆ ಹಾಕೋತಾಳ ಇಂಥ ಬಟ್ಟೆ ಹಾಕೋತಾಳ ಅಂತ ಹೇಳಿ. ಈಗ ತನ್ನ ಮಗಳಿಗೂ ಅಂತ ಬಟ್ಟೆನೇ ಹಾಕಿಸ್ತಾಳತ್ತ. ತಡಿ, ಮಾಡ್ತೀನಿ ಈಕಿಗೆ. ಅಯ್ಯ ಗೀತವ, ಇಡ್ತಾನ ಜಾನು ಎಂಥ ಬಟ್ಟೆ ಹಾಕಾಳು, ಒಂದು ಜರ ಬುದ್ಧಿ ಅದಿಲ್ಲ, ದೊಡ್ಡ ಕೈಗಳ ಹಂಗ ಹಿಂಗ ಅಂತ ಹೇಳಿ ಮಾತಾಡ್ದಿ. ಈಗ ಏನದಂದ್ರ ನಿನ್ನ ಮಗಳಿಗೆ ಎಂಥ ಬಟ್ಟೆ ಹಾಕ್ತೀನಿ ತೊಂಬ ಅಂತ ಹೇಳ್ತಿಯಲ್ಲ ಅವ್ವ, ನೀ ಭಾರಿ ಇದ್ದಿ ಬಿಡುವ ಇವ. ಏನಂದೆ ವನಜ? ಗೀತಾ ಹಂಗಂದ್ರು ನನ್ನ ಮಗಳಿಗೆ? ಅಯ್ಯ ಹೌದು, ಮತ್ತ ಇಡ್ತಾನ ಇಲ್ಲ ನಿಂತೆ ಅಂದ ನೋಡ್ಬೇಕಾದ್ರೆ ಕೇಳಕಿಗೆ. ನಾ ಯಾಕೆ ಸುಳ್ಳು ತಾಯಿ? ನಾ ಅಂದೆ, ಅಯ್ಯ ಏನ್ ಬಿಡು ಎಲ್ಲಾರು ಹಾಕೋತಾರತ್ತಂದ್ರ ಎಷ್ಟ್ ಮಾತಾಡಿದ್ ಗೊತ್ತಾನಕಿ ಗೀತಾವ. ಅಯ್ಯ ಭಾಳ ಸೋಗ್ ಮಾಡ್ತಾಳ ಆಕಿನ ಮಗಳು, ಅವನು ಸೋಗ್ ಮಾಡ್ತಾಳ, ಮಗಳನ್ನು ಸೋಗ್ ಮಾಡ್ತಾಳ. ಅದಕ್ಕೆ ಮತ್ತೆ ಊರ್ ಮಂದಿ ಎಲ್ಲರಿಗೆ ಬೈತಾರ ಹಂಗ ಹಿಂಗ ಅಂತ ಹೇಳ್ತಿಲ್ವ ಏನೇನ? ಅವ್ರ ಓಣ್ಯಾಗ ನಿಮ್ಮ ಓಣ್ಯಾಗೆಲ್ಲ ಬೈತಾರತ್ತಲ್ಲ ನಿಮಗ. ಏ ಈಕೇನು ಅಯ್ಯವ್ವ ಹಡ್ಸು ಜಗಳನೆ ಹಚ್ಚಂಗೆ ಕಾಣ್ತಾಳಿಕಿ, ಇಲ್ಲೇ ನಿಂತು ಮಾಡ್ತೀನಿ ತಡಿಕಿ. ಅಲ್ಲ ವಂಜ, ನಾ ಏನ್ ಅಂದಿನಿ ಅನ್ಬಾರ್ದು ಅಂತದ್ದು? ಅಲ್ಲ ಜಾನು ಎತ್ತರಗಳ ಜರ ಸಣ್ಣದಾಗ ನೋಡಿ ಮಿಡಿ ಅಂತ ಅನ್ನವ. ಅಟ್ಟಕ್ಕ ಇಂಥವೆಲ್ಲ ಹೇಳ್ತಾನೆ ನೀನು. ಅಲ್ಲ ನನಗೇನು ಗೊತ್ತು ಅವ್ರ ಓಣ್ಯಾಗ ಏನಂತಾರೆ ಏನಂತ ಏನ್ ಬಿಡ್ತಾರೆ ಅಂತ ಹೇಳಿ. ಅವ್ರ ಓಣ್ಯಾಗ ಇರಾಕಿ ನೀ ಇದ್ದಿದ್ದಿ. ನೀನೇ ಅಂದಿಲ್ಲ ನಮ್ಮ ಓಣ್ಯಾಗ ಎಲ್ಲರೂ ಅವ್ವ ಮಗಳಿಗೆ ಇಬ್ರಿಗೆ ಬೈತಾರ, ಯಾರು ಮಾತಾಡ್ಸಲ್ಲ ಹಂಗ ಹಿಂಗ ಅಂತ ಹೇಳಿ, ನನಗೂ ಮಾತಾಡಬೇಡ ಅವ್ರ ಜೋಡಿ ಅಂತ ಹೇಳ್ಕಸಿಂದ ಈಗ ಏನದಂದ್ರ ನಾ ಅಂದಿನ ಅಂತ ಹೇಳ್ತಿದ್ದಿ ನೀನು. ಅಯ್ಯ ಯಾಕಾಗಿತ್ತವ ಇಡ್ತಾನ ಅಂದ್ಕೇಸಿಂದ ಈಗ ನೋಡಿದ್ರೆ ಅಂದಿಲ್ಲ ಅಂತ ಹೇಳ್ತಿದ್ದಿ. ಭಾರಿ ಇದ್ದಿ ಬಿಡುವ ನೀನು. ನೀನೇ ಇಲ್ಲ ಅಂದಕ್ಕಿ ಅವ್ವ ಮಗಳು ಇಬ್ರು ಲಿಪ್ಸ್ಟಿಕ್ ಹಾಕೊಂಡು ಸೋಗ್ ಮಾಡ್ಕೋತ ತಿರುಗಾಡ್ತಾರ ಊರು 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 ಹಾಕ್ಲತ್ ಗೊತ್ತಾ, ಮತ್ತೆ ಸಂತಿ ಬಂದ್ರ 1 ರೂಪಾಯಿ ಖರ್ಚು ಮಾಡಲ್ಲ ಹಂಗ ಹಿಂಗ ಅಂತ ಹೇಳಿ ಅಂದಿದ್ ನೀನೇ ಇಲ್ಲಿ ಇಡ್ತಾರ. ಮತ್ತೆ ಈಗ ಏನದಂದ್ರ ನನಗೆ ಹೇಳ್ತಿದ್ದಿ ಹಂಗ ಬಂದಿನಿ ಅಂತ ಹೇಳಿ. ಏವ ನೀ ಭಾರಿ ಬಿಡುವ, ಜಗಳ ಹಚ್ಚಕ ಚಲೋ ಇದ್ದಿದ್ದಿ. ಹ್ಞೂ ನಾನೇನು ಅಂತವೆಲ್ಲ ಅಂದಿಲ್ವ ಇವ? ನಂಗೆ ಅಂತ ಮಾತುಗಳು ಅನ್ನಸತ್ತೆ ಬರಂಗಿಲ್ಲ, ನಿನಗೆ ಬರ್ತಿರ್ಬೇಕು ಅಂತವೆಲ್ಲ. ಯಾಕಂದ್ರೆ ಮತ್ತೆ ಊರ್ ಮಂದಿ ಜೋಡಿ ಎಲ್ಲ ಜಗಳ ಆಡ್ತಿಲ್ಲ ನೀನು. ಅದಕ್ಕೆ ಮತ್ತೆ ನಿಮ್ಮ ಓಣ್ಯಾಗ ನೀನು ಜಗಳ ಗಂಟೆ ಕರೆಯೋದು. ಯಾಕಲ್ಲ ನನಗೆ ಜಗಳ ಗಂಟೆ ಕರಕ್ಕಿ ಅಗದ್ರಂಡೆಲ್ಲ ಹಗದ್ರಂಡಿ ನೀ ಇದಿರ್ಬೇಕು ಜಗಳ ಗಂಟಿ. ಅದಕ್ಕೆ ನಿನ್ನಂತಕ್ಕೆ ಮುಂದೆ ಬಂದು ಹೇಳಿರ್ತಾರೆ ಯಾವಾಕ್ಯಾರ ನನಗೆ ಆಗ್ಲಾರ್ದಕ್ಕಿ. ನಾ ಎಟ್ಟು ಸಂಬಾಯ್ತೀನಿ ಹೆಂಗೇನು ಅಂತ ಹೇಳಿ ಎಲ್ಲರಿಗೂ ಗೊತ್ತದ. ಇಲ್ಲೇ ಕೇಳು, ಈಕಿಗೆ ಕೇಳು, ಸರೋಜಿಗೆ ಕೇಳು, ನಾ ಎಟ್ ಸಂಬಾಯ್ತೀನಿ ಹೆಂಗಿನ ಅಂತ ಹೇಳ್ತಾ ಬಂದಾಳ ಇಲ್ಲಿ ನಾಟಕ ಮಾಡ್ಕೋತ. ನಡೇನ ಮಾಡಿಸ್ ನಾ ಈ ನಡಿ, ನಿನ್ನದಕ್ಕೆ ಜೋಡಿ ಸಂತಿಗೆ ಬಂದಿನಲ್ಲ, ನನಗೆ ಬುದ್ಧಿ ಇಲ್ಲ. ಬಾ ಇನ್ನೊಂದ್ಸಲ ನನ್ನ ಜೋಡಿ ಸಂತಿಗೆ ಕರ್ಕೊಂಬರ್ತೀನಿ ನನಗೆ.
ಏ ಸೋಗ್ಲಾಡಿ, ಸಂತೆ ನಿಂದ ನಿಮ್ಮ ಅಪ್ಪಂದ? ಏನು ಸಂತಿ ಬರೋ ದಾರಿ ಗೊತ್ತಿಲ್ಲ ನನಗೆ. ನಿನ್ ಜೋಡಿ ಬರ್ಲಾಕ ಹೋಗಿ ಹೋಗಿ ನಿನ್ನಂತಕ್ಕೆ ಜೋಡಿ ಬಂದಿನ, ನನಗೆ ಬುದ್ಧಿ ಇಲ್ಲ. ಬಂದಾಳಿ ಇಲ್ಲಿ ಹೇಳಕ ಇಡ್ತಾನ ಅವ್ರಿಬ್ರಿಗೆ ಬೈಕ್ ಕೇಸಿಂದ. ಈಗ ಏನದಂದ್ರೆ ತನ್ನ ಮಗಳಿಗೆ ಬಟ್ಟೆ ತಂದು ಕೊಡ್ತೀನಿ ನಾನು, ಅವ್ರಂತೆ ಮಾತಾಡ್ತಾಳೆ. ನಡ ನಿನ್ನ ನಡಿ ಒಯ್ದು. ಹ್ಞೂ, ನಾ ಹೋಗ್ತೀನಿ ಶಾಂತ ಒಕ್ಕಳ, ಶಾಂತ ಒಕ್ಕನ್ ಜೋಡಿ ಹೋಗ್ತೀನಿ. ಬಂದಾಳಿ ನಿನ್ ಜೋಡಿ ನಿನ್ ಜೋಡಿ ಯಾವಾಗ ಬರ್ತಾಳ? ಇನ್ನೊಂದ್ಸಲ ಸಂತಿ ಬಂದ್ರೆ ಕೇಳು. ಹಾಂ, ಏ ವಾ, ಸಾಕು ಬಿಡ್ರಿ. ಇಬ್ರು ಇಬ್ರು ಭಾಳ ಶಾಣರಿದ್ರಿ. ಇಬ್ರು ಅವರೇ ಇರಿ. ಇಬ್ರು ಏನು ಭಾಳ ಸಾಚಗಳಿಲ್ಲ. ನೀವಿಬ್ರು ಹೆಂಗಿರತ್ತೆ ಹೇಳಿ ಇಡೀ ಊರ್ ಮಂದಿಗೆ ಗೊತ್ತದ. ಜಗಳ ಹಚ್ಚಿಡಕ್ಕೂ ಚಲೋ ಇರಿ, ಜಗಳ ಆಡಕ್ಕೂ ಚಲೋ ಇರುವ. ಯವ್ವ, ನಾವು ಎಂಥ ಬಟ್ಟೆಯಾರ ಹಾಕೋತೀವಿ, ಎಂಥದ್ರ ಬಿಡ್ತೀವಿ, ಅದು ನಮ್ಮದು. ನೀವು ಎದಕ್ಕೆ ಮಾತಾಡ್ತೀರವೆಲ್ಲ? ನೀವೇನಾದ್ರು ತಂದು ಕೊಟ್ಟಿರಿ ನಮಗೆ? ನಮ್ಗೆ ಎಂಥ ಬೇಕು ಅಂತ ಹಾಕೋತೀವ, ತಗೋ. ನೀವೇನು ಮಾಡ್ತೀರಿ? ಅಯ್ಯ ಸರೋಜ, ನೀ ಯಾಕೆ ಅದಕ್ಕೆಲ್ಲ ಇದು ಮಾಡ್ಕೋತಿ ಬಿಡು. ಹ್ಞೂ, ಇದೇನು ಹಂಗೆ ಅಂತದ ಇದು ಹೆಂಗ್ಸ್, ಇದಕ್ಕೆ ಏನು ಗೊತ್ತದ? ಹಾಕೊಳ್ಳೋದು ಗೊತ್ತಿಲ್ಲ, ಬಿಡೋದು ಗೊತ್ತಿಲ್ಲ, ಹಂಗೆ ಅಂತದ. ಆಕೆಗೆ ಹೆಣ್ಮಕ್ಳು ಇಲ್ಲಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾ. ಹೆಣ್ಮಕ್ಳಿದ್ರೆ ಗೊತ್ತಾಗ್ತದ, ಚಂದ ಚಂದನ್ ಬಟ್ಟೆ ಹಾಕಬೇಕು ಮಾಡಬೇಕು ಅಂತ ಹೇಳ್ಕೇಸಿಂದ. ಹ್ಞೂ, ಅಯ್ಯ ಜಾನು, ನೀ ತೊಗೊಂಬರ್ ನೋಡ, ನಾನು ಮತ್ತೆ ಬಿಟ್ಟು ಬರಬೇಡ. ಹಾಂ.
ಆಂಟಿ, ಅಂಗಡಿ ಅಡ್ರೆಸ್ ಕೊಡ್ತೀನಿ ರೀ, ಹೋಗಿ ತಗೊಂಬರ್ರಿ ನೀವೇ.
ಇಲ್ಲ, ನಿಂಗೆ ಚಲೋ ಆಯ್ತು ನೋಡು. ಹಾಂ, ನೋಡಿರಲ್ಲ ನಮ್ಮ ವಿಡಿಯೋ. ನಮ್ಮ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತಂದ್ರೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಏನಂದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗೋಣಂತ. ಧನ್ಯವಾದ ರೀ.